ಸ್ನೇಹಿತರೆ, ಈಗ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಹೇಳ್ತೀನಿ. ಸಾಕ್ಷಾತ್ ಶ್ರೀ ಕೃಷ್ಣದೇವರು ಕುಂತಿಗೆ ಹೇಳಿದಂಥ ಈ ಕಥೆ. ಈ ಕಥೆಯಲ್ಲಿ ಸ್ಪಷ್ಟವಾಗಿ ಕುಂತಿ ದೇವಿಗೆ ಹೇಳ್ತಾ ಇದ್ದಾರೆ ಯಾವ ರೀತಿ ದಾರಿದ್ರ್ಯವನ್ನು ದೂರ ಮಾಡಿಕೊಂಡ್ಲು ಅಂಥೇಳಿ. ಅದಕ್ಕಾಗಿ ಈ ಕಥೆಯನ್ನು ಹೇಳೋಕ್ಕಿಂತ ಮುಂಚೆ ಕೆಲವರು ಈ ವೃತ್ತದ ಬಗ್ಗೆ ಪ್ರಶ್ನೆಯನ್ನು ಕೇಳಿರಿ. ಆ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟು ಕಥೆಯನ್ನು ಮುಂದುವರಿಸ್ತೇನೆ. ಮೊದಲನೇದಾಗಿ ನಾವು ನಿತ್ಯ ಇಡುವಂಥ ಕಳಶಕ್ಕೆ ಪೂಜೆಯನ್ನು ಮಾಡಬಹುದಾ ಅಂತ ಪ್ರಶ್ನೆಯನ್ನು ಕೇಳಿರಿ ಬಹಳಷ್ಟು ಮಂದಿ. ದಯವಿಟ್ಟು ಯಾವುದೇ ವ್ರತವನ್ನು ನಾವು ಮಾಡಿದಾಗ ಬೇರೆಯಾದ ಒಂದು ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ನಿತ್ಯ ಕಳಶಕ್ಕೆ ಪೂಜೆ ಇರುವುದಿಲ್ಲ. ಯಾಕಂದರೆ ನಾವು ಸಂಕಲ್ಪದಲ್ಲಿ ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ಮಾರ್ಗಶಿರ ಗುರುವಾರ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ಆಕೆಯನ್ನು ವಿಶೇಷವಾಗಿ ಆಹ್ವಾನ ಮಾಡ್ಕೊಳ್ದಿರ್ತದೆ. ಶ್ರಾವಣ ಮಾಸದಲ್ಲಿ ಶ್ರಾವಣ ಗೌರಿ ಅಂತ ಹೇಳಿ ಆಹ್ವಾನ ಮಾಡ್ಕೊಳ್ತೀವಿ. ವರಮಹಾಲಕ್ಷ್ಮಿಯಲ್ಲಿ ವರಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಈ ರೀತಿಯಾಗಿ ಪ್ರತಿಯೊಂದನ್ನು ನಾವು ಲಕ್ಷ್ಮೀದೇವಿ ಒಂದೊಂದು ವ್ರತಕ್ಕೆ ಒಂದೊಂದು ಸಂಕಲ್ಪ ವಿಧಾನ ಬೇರೆ ಇರ್ತದೋ ಅದೇ ರೀತಿಯಾಗಿ ಈ ಒಂದು ವ್ರತಕ್ಕೆ ಬೇರೆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ನಾವು ಈ ಬೇರೆ ವ್ರತಗಳನ್ನು ಮಾಡ್ತಾ ಇರ್ತೇವೆ, ಈ ವ್ರತವನ್ನು ಮಾಡಬಹುದಾ ಅಂಥೇಳಿ. ಖಂಡಿತವಾಗಿಯೂ ಮಾಡಬಹುದು. ಇದು ಸಾಯಂಕಾಲ ಮಾಡುವಂಥ ವ್ರತ. ನೀವು ವೈಭವ ಲಕ್ಷ್ಮಿ ಆಗಿರ್ಬೋದು, ಬೇರೆ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಅದೆಲ್ಲವೂ ಶುಕ್ರವಾರ ಮಾಡ್ತೀರಿ. ಇದು ಗುರುವಾರ ಲಕ್ಷ್ಮೀ ಪೂಜೆ, ಗುರುವಾರ ದಿವಸ ಸಾಯಂಕಾಲ ಪೂಜೆ ಇರ್ತದೆ. ಹೆಚ್ಚಾಗಿ ಯಾವುದೇ ವ್ರತಗಳನ್ನು ನಾವು ಸಾಯಂಕಾಲ ಸಮಯದಲ್ಲಿ ಗುರುವಾರ ದಿವಸ ಮಾಡೋದಿಲ್ಲ. ಹೀಗಾಗಿ ರಾಘವೇಂದ್ರ ಸ್ವಾಮಿ ವ್ರತ ಹಿಡಿದಿದ್ರೆ ಅದು ಬೆಳಗ್ಗೆನೇ ಇರ್ತದೆ, ಇದು ಸಾಯಂಕಾಲ ಸಮಯದಲ್ಲಿರ್ತದೆ. ಇನ್ನು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಉಪವಾಸ ಇರಬೇಕಾ ಅಂತ ಬಹಳಷ್ಟು ಮಂದಿ ಕೇಳಿರಿ. ಹಾಲು ಹಣ್ಣು ತೆಗೆದುಕೊಂಡು ಉಪವಾಸವನ್ನು ಮಾಡಬಹುದು, ಟೀ ಕಾಫಿ ಕುಡಿಬಹುದು. ಲಕ್ಷ್ಮೀ ಪೂಜೆಗೆ ಈ ಗೋಧೂಳಿ ಮುಹೂರ್ತ ಅಂತ ಏನು ವಿಶೇಷ ಲಗ್ನ ಕೊಟ್ಟೇನಲ್ಲ, ಆ ಸಮಯವರೆಗೂ ಉಪವಾಸ ಇದ್ದು ಅಡುಗೆ ನೈವೇದ್ಯ ಮಾಡೋರು ಮಾಡ್ಬೋದು, ಹಾಲು ಸಕ್ಕರೆ ನೈವೇದ್ಯ ಮಾಡೋರು ಮಾಡ್ಬೋದು. ಪೂಜೆ ಮುಗಿದು ನಂತರ ಊಟವನ್ನು ಮಾಡಬೇಕು. ಅಲ್ಲಿವರೆಗೂ ಊಟವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಇನ್ನು ಮುಟ್ಟಾದವ್ರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಬಿಟ್ಟೇನಿ. ಮುಟ್ಟಾದವರು ಒಂದನೇ ವಾರ ಮುಟ್ಟಾಗಿದ್ದರೆ ಎರಡನೇ ವಾರದಿಂದ ಮಾಡಿರಿ. ಯಾಕಂದರೆ ಮುಟ್ಟಿನ ದೋಷಕ್ಕೆ ಹೆಣ್ಣು ಮಕ್ಕಳಿಗೆ ದೋಷ ಯಾವುದೇ ರೀತಿ ಬರುವುದಿಲ್ಲ, ಅದು ಅವ್ರ ಕೈಯಾಗಿ ಇರುವುದಿಲ್ಲ. ಹೀಗಾಗಿ ಮುಟ್ಟಾದಾಗ ಮಧ್ಯದಲ್ಲಿ ಎರಡನೇ ವಾರ ಮುಟ್ಟು ಬಂದರೆ ಏನೂ ತೊಂದರೆ ಆಗೋದಿಲ್ಲ ಮುಟ್ಟಿನ ದೋಷ. ಯಾಕಂದರೆ ಇರುವುದೇ ನಮಗೆ ನಾಲ್ಕು ವಾರ ಸಿಗೋದೀಗ. ಈ ನಾಲ್ಕು ವಾರದಲ್ಲೇ ನಾವು ಒಂದನೇ ವಾರ ಮಾಡಿದ್ವಿ, ಎರಡನೇ ವಾರ ನಮ್ಗೆ ಆಗಲಿಲ್ಲ ಅಂದರೆ ಮೂರನೇ ವಾರ ನಾಲ್ಕನೇ ವಾರ ಮಾಡಿ ಒಂದು ಶುಕ್ರವಾರ ಮಾಡಿ ಮುಗಿಸ್ಬೋದು. ಅಥವಾ ಪುಷ್ಯ ಮಾಸದಲ್ಲಿ ಕೂಡ ಒಂದು ವಾರ ಮಾಡಲಿಕ್ಕೆ ಬರ್ತದ ಅಂತ ಹೇಳ್ತೀನಿ. ಅದು ಯಾಕೆ ಅಂದರೆ ಈ ಕಥೆಯೊಳಗೆ ಬರ್ತದ, ತಿಳಿಸ್ಕೊಡ್ತೇನಂತ. ಅಕಸ್ಮಾತಾಗಿ ಒಂದು ಗುರುವಾರ ನಿಮಗೆ ತಪ್ಪಿತು ಅಂದರೆ ಪುಷ್ಯ ಮಾಸದಲ್ಲಿ ಒಂದು ಗುರುವಾರ ಈ ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಅದಕ್ಕೆ ಅದು ಈ ಕಥೆಯಲ್ಲಿ ಬರ್ತದ, ನಿಮಗೆ ತಿಳಿಸಿ ಕೊಡ್ತೇನೆ.
ಇನ್ನು ಫೋಟೋ ಇಟ್ಟು ಪೂಜೆ ಮಾಡೋಕ್ಕಿಂತ ಕಲಶ ಇಟ್ಟು ಪೂಜೆ ಮಾಡಬೇಕು ಶ್ರೇಷ್ಠ ಅಂತ ಹೇಳ್ತೀನಿ. ಎಷ್ಟೋ ಜನರು ಕಲಶದ ಬದಲು ವಿಗ್ರಹ ಇಡಬೇಕಾ? ಕಲಶ ವಿ ನೀವು ವಿಗ್ರಹ ಇಟ್ಟರೂ ಕೂಡ ಕಲಶ ಇಡೋದು ಅತ್ಯಂತ ಶ್ರೇಷ್ಠ. ಕಲಶದ ಮುಂದೆ ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ಬೋದು, ಆದರೆ ಕಲಶಕ್ಕೆ ಮಹಾಲಕ್ಷ್ಮಿ ಪೂಜೆಗೆ ಕಲಶನೇ ಶ್ರೇಷ್ಠ ಅಂತ ಹೇಳಿ ಹೇಳ್ತೇವೆ. ಈ ರೀತಿಯಾಗಿ ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಕೊಟ್ಟೇನಿ ಅಂದ್ಕೊಳ್ತೀನಿ. ಇನ್ನು ಮುಂದೆ ಈ ಒಂದು ಕಥೆಯನ್ನು ಮುಂದುವರಿಸ್ತೇನೆ. ಒಂದು ಸಲ ಕುಂತಿದೇವಿಯು ಶ್ರೀಕೃಷ್ಣ ಪರಮಾತ್ಮನನ್ನು ಕುರಿತು ಕೇಳ್ತಾ ಇದ್ದಾಳೆ. ವಿಶೇಷವಾಗಿ ಸ್ತ್ರೀಯರು ಅಭುಕ್ತ ಫಲಗಳನ್ನು ಪಡೆಯತಕ್ಕಂಥ ಒಂದಾನೊಂದು ವ್ರತವನ್ನು ಹೇಳಬೇಕು. ಯಾವ ವ್ರತದಿಂದ ಸ್ತ್ರೀಯರು ಈ ದಟ್ಟ ದಾರಿದ್ರ್ಯವನ್ನು ದೂರ ಮಾಡ್ಕೊಳ್ತಾರೆ, ಅದಕ್ಕಾಗಿ ಯಾವ ವ್ರತ ಅದ ಅಂಥೇಳಿ ಕುಂತಿದೇವಿ ಶ್ರೀಕೃಷ್ಣನಿಗೆ ಕೇಳ್ತಾ ಇದ್ದಾಳೆ. ಆಗ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಎಲೆ ಕುಂತಿಯೇ ಕೇಳು, ಪ್ರತಿ ಸಂವತ್ಸರದಲ್ಲಿಯೂ ಬರ್ತಕ್ಕಂಥ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತವಾದ ಅದರ ವಿಚಾರವಾಗಿ ಒಂದಾನೊಂದು ಕಾಲದಲ್ಲಿ ನಡೆದಂಥ ಒಂದು ವೃತ್ತಾಂತವನ್ನು ಹೇಳ್ತೇನೆ ಕೇಳು ಅಂಥೇಳಿ ಆಕೆಗೆ ಕುಂತಿದೇವಿಗೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಹಿಂದೆ ಮಧುರಾ ನಗರವೆಂಬ ಪಟ್ಟಣದಲ್ಲಿ ಮಂಡಲೇಶ್ವರನೆಂಬ ರಾಜ ಇದ್ದ. ಅತ್ಯಂತ ನಿಷ್ಠನಾಗಿ ದೇವಬ್ರಾಹ್ಮಣರನ್ನು ಪೋಷಿಸುತ್ತಾ ಸಜ್ಜನರ ರಕ್ಷಣೆಯನ್ನು ಮಾಡ್ತಾ ಒಳ್ಳೆಯ ಹೆಸರನ್ನು ಪಡ್ತಿರ್ತಾನೆ. ಅವನ ರಾಜ್ಯದಲ್ಲಿ ಸೋಮಶರ್ಮನೆಂಬ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ. ಅದರಲ್ಲಿ ದೊಡ್ಡ ಹೆಂಡತಿಗೆ ಸುಮತಿ ಎಂಬ ಒಬ್ಬ ಮಗಳಿರ್ತಾಳೆ. ಕೆಲ ಕಾಲದ ನಂತರ ವಿಧಿವಶದಿಂದ ದೊಡ್ಡ ಹೆಂಡತಿ ಮೃತವನ್ನು ಹೊಂದುತ್ತಾಳೆ. ಆಗ ಚಿಕ್ಕ ಹೆಂಡತಿಯೇ ಆ ಸುಮತಿಯನ್ನು ಸಾಕಬೇಕಾಗ್ತದ. ಹೀಗಿರಬೇಕಾದ್ರೆ ಆಕೆ ಅತ್ಯಂತ ದುಷ್ಟ ಹೆಂಡತಿ, ಅಂದರೆ ಎರಡನೇ ಹೆಂಡತಿ ಅಷ್ಟಂತ ದುಷ್ಟಳ ಇರ್ತಾಳೆ. ಆಕೆಗೆ ವಿಚಿತ್ರ ಚಿತ್ರ ವಿಚಿತ್ರ ಆದ ಹಿಂಸೆಗಳನ್ನು ಕೊಡ್ತಾ ಆಕೆಯಿಂದ ಎಲ್ಲ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇರ್ತಾಳೆ. ಆಕೆಯನ್ನು ಹೊಡೆಯೋದು ಬಡಿಯೋದು, ಪ್ರತಿ ಸಲ ಆಕೆಗೆ ನಿಂದೆನೇ ಮಾಡ್ತಿರ್ತಾಳೆ. ನಿನ್ನನ್ನು ಯಾವುದಾದ್ರೂ ಮುದುಕನಿಗೆ ಕೊಟ್ಟು ಲಗ್ನವನ್ನು ಮಾಡ್ತೀನಿ ಅಂಥೇಳಿ ಈ ರೀತಿ ಹೊಡೆದು ಬಡಿದು ಆ ಕ್ರೂರ ರೀತಿಯಿಂದ ನಡೆಸ್ಕೊಳ್ತಿರ್ತಾಳೆ. ಹೀಗೆ ಬೆಳೆದು ದೊಡ್ಡವಳಾಗ್ತದೆ ಸುಮತಿ. ದೊಡ್ಡವಳಾದಂಥ ಆ ಮ ಸುಮತಿಗೆ ಆಕೆ ಒಂದು ಸಲ ಗೆಳತಿಯರೆಲ್ಲರೂ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದನ್ನು ನೋಡಿ ನಾನೂ ಮಾಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾರೆ ಮಾಡ್ತಾಳೆ. ಆಗ ಆಕೆಯ ಮನೆಯ ಬಾಗಿಲಿಗೆ ಒಬ್ಬ ಕುಂಬಾರವ ಗಡಿಗೆಯನ್ನು ಮಾರ್ತಾ ಹೋಗ್ತಾ ಇರ್ತಾನೆ. ಆಗ ಆಕೆ ಆತನಿಗೆ ಹತ್ತಿರ ಹೋಗಿ ಪರಿಪರಿಯಾಗಿ ಬೇಡ್ಕೊಂಡು ಒಂದು ಮಡಿಕೆಯನ್ನು ತೆಗೆದುಕೊಂಡು ಬಂದು ಅದರಲ್ಲಿಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾಳೆ. ಆ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ದೇ ತಡ ಮಹಾಲಕ್ಷ್ಮಿ ಕಣ್ ತೆರೆದು ನೋಡ್ತಾಳೆ ಆಕೆಯನ್ನು. ಆಗ ಆತನ ಮನೆಗೆ ಒಬ್ಬ ಬ್ರಾಹ್ಮಣ ಬರ್ತಾನೆ. ಬಂದು, ನಾನು ಕನ್ಯಾರ್ಥಿಯಾಗಿ ಬಂದಿದ್ದೇನೆ, ನಿಮ್ಮ ಮಗಳನ್ನು ನನಗೆ ಕೊಟ್ಟು ಲಗ್ನವನ್ನು ಮಾಡ್ರಿ ಅಂತ ಬೇಡ್ಕೋತಾನೆ. ಆಗ ಆಕೆಯ ತಂದೆ ಸೋಮಶರ್ಮ ಆತನನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಒಳ್ಳೆಯದು ಅಂಥೇಳಿ ಆತನಿಗೆ ಲಗ್ನವನ್ನು ಮಾಡಿ ಆಕೆಯನ್ನು ಅತ್ತೆ ಮನೆಗೆ ಕೊಟ್ಟು ಕಳಿಸ್ತಾರೆ. ಆಕೆ ಮಾಡಿದಂಥ ಈ ಮಹಾಲಕ್ಷ್ಮಿ ಪೂಜೆ, ಮಹಾ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯಿಂದ ಆಕೆ ಮನೆಯಲ್ಲಿ ಆಕೆ ಆ ಮನೆಗೆ ಕಾಲಿಟ್ಟ ತಕ್ಷಣ ಆಕೆಯ ಮನೆಯ ದಾರಿದ್ರ್ಯ ಎಲ್ಲವೂ ದೂರ ಆಗ್ಲಿಕ್ಕೆ ಹತ್ಬಿಡ್ತದೆ. ಆಕೆ ಮಹಾಲಕ್ಷ್ಮಿ ವ್ರತವನ್ನು ತಪ್ಪದೇ ಐದೂ ಗುರುವಾರ ವ್ರತವನ್ನು ಮಾಡಿ ಹಣ್ಣು ಹಂಪಲುಗಳನ್ನು ಅರ್ಪಿಸಿ ಜೊತೆಗೆ ಆಕೆ ಥರ ಥರದ ಅಡುಗೆಯನ್ನು ಮಾಡಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾಳೆ. ಆ ಮನೆಯಲ್ಲಿದ್ದಂಥ ದಟ್ಟ ದಾರಿದ್ರ್ಯ ಎಲ್ಲ ದೂರ ಆಗಿ ಅತ್ಯಂತ ಶ್ರೀಮಂತರಾಗ್ತಾರೆ. ಹೀಗಿರಬೇಕಾದ್ರೆ ಇತ್ತ ತಂದೆ ಮನೆಯಲ್ಲಿ ಏನಾಗ್ಬಿಡ್ತು ಅಂದ್ರೆ ಆಕೆ ಮದುವೆ ಮಾಡಿ ಕೊಟ್ಟು ಕೊಟ್ಟ ಮೇಲೆ ಅವರ ಮನೆಯಲ್ಲಿ ದಟ್ಟ ದಾರಿದ್ರ್ಯ ಬಂದುಬಿಡ್ತದೆ. ಯಾಕಂದರೆ ಆಕೆ ಇರುವವರೆಗೂ ಲಕ್ಷ್ಮೀ ವಾಸ ಇರ್ತದೆ. ಆ ಎರಡನೇ ಹೆಂಡತಿ ದೇವರು ಧರ್ಮ ಏನೂ ಆಚರಣೆ ಮಾಡ್ತಿರೋದಿಲ್ಲ. ಹೀಗಿರಬೇಕಾದ್ರೆ ಆತನ ಮನೆಯಲ್ಲಿ ತಿನ್ನಲಿಕ್ಕೆ ಉಣ್ಲಿಕ್ಕೆ ಗತಿ ಇಲ್ದಂಗೆ ಆಗ್ಬಿಡ್ತದೆ. ಆಗ ಆತನಿಗೆ ಬಹಳನೇ ಸಂಕಟ ಆಗ್ಬಿಡ್ತದೆ. ಒಂದು ದಿನ ಅವರ ದಾರಿದ್ರ್ಯದ ಬೇಗೆಯನ್ನು ತಡಿಲಾರ್ದೆ ತನ್ನ ಮಗನನ್ನು ಕುರಿತು ಹೇಳ್ತಾನೆ, ಅಪ್ಪ ಹೇಳ್ತಾನೆ, ಹೋಗು ನಿನ್ನ ಅಕ್ಕನ ಮನೆಗೆ ಹೋಗಿ ನಮ್ಮ ಎಲ್ಲ ಸಂಕಷ್ಟಗಳನ್ನ ಹೇಳಿ ಆಕೆಯಿಂದ ಏನಾದರೂ ಸಹಾಯವನ್ನು ತೆಗೆದುಕೊಂಡು ಬಾ ಅಂಥೇಳಿ. ಆಗ ಆಕೆ ಆ ಹುಡುಗ ಅಕ್ಕನ ಮನೆಗೆ ಹೋಗ್ತಾನೆ. ಹೋಗಿ ನಮಗೆ ಬಹಳ ತ್ರಾಸಾಗ್ಯದ ಅಂಥೇಳಿ ಆಕೆ ತಮ್ಮ ಬಂದಾನಂಥೇಳಿ ಸಂತೋಷದಿಂದ ಅವನಿಗೆ ಅಡುಗೆ ಮಾಡಿ ಊಟಕ್ಕೆ ಹಾಕಿ ಎಲ್ಲವನ್ನ ಮಾಡ್ತಾಳೆ. ಆಮೇಲೆ ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಆಗ್ಯದ ಅಂತ ತಕ್ಷಣ ಆಕೆ ಸ್ವಲ್ಪ ಹಣವನ್ನೆಲ್ಲ ಕೊಟ್ಟು ಆತನಿಗೆ ಆಯಿತು ನನ್ನ ತವ್ರ ಮನೆಗೆ ಸಹಾಯ ಆಗಲಿ ಅಂತ ದುಡ್ಡನ್ನು ಕೊಟ್ಟು ಕಳಿಸ್ತಾಳೆ. ಆ ಹಣವನ್ನು ತೆಗೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಆತನಿಗೆ ಕೈಕಾಲು ತೊಳ್ಕೊಬೇಕು ಅಂಥೇಳಿ ಒಂದು ಹಳ್ಳ ಇರ್ತದೆ. ಆ ಹಳ್ಳದ ಹತ್ತಿರ ದುಡ್ಡನ್ನು ಇಟ್ಟು ಆಕೆ ಕಟ್ಟಿಕೊಟ್ಟಂಥ ಬುತ್ತಿ ಎಲ್ಲವನ್ನು ಅಲ್ಲಿಟ್ಟು ಕೈಕಾಲು ತೊಳ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಗರುಡ ಬಂದು ಆ ಹಣವನ್ನು ತೆಗೆದುಕೊಂಡು ಹೋಗ್ಬಿಡ್ತದೆ. ನಂತರ ಬಂದು ಮನೆಗೆ, ಅಪ್ಪ ಹಿಂಗಾಯಿತು ಈ ಪರಿಸ್ಥಿತಿ, ಅಕ್ಕ ಕೊಟ್ಟಿದ್ದ ಹಣ ಎಲ್ಲ ಗರುಡ ತೆಗೆದುಕೊಂಡು ಹೋಯಿತು ಅಂತ ಹೇಳಿದಾಗ ಬಹಳನೇ ಸಂಕಟ ಆಗ್ಬಿಡ್ತದೆ. ಆಗ ತಂದೆ ಹೇಳ್ತಾನೆ, ನಾನೇ ಹೋಗಿ ಆಕೆಯನ್ನು ಮಾತಾಡ್ಸ್ಕೊಂಡು ಬರ್ತೀನಿ, ಏನಾದರೂ ಸಹಾಯವನ್ನು ಕೇಳ್ಕೊಂಡು ಬರ್ತೀನಿ ಅಂಥೇಳಿ ತಂದೆ ಹೋಗ್ತಾನೆ. ಆಗ ತಂದೆಗೆ ಆಕೆ ಅತ್ಯಂತ ಪ್ರೀತಿಯಿಂದ ಉಪಚಾರವೆಲ್ಲ ಮಾಡಿ ಬಂದಂಥ ಕಷ್ಟ ದೂರ ಆಗಲಿ ಅಂಥೇಳಿ ಸಾವಿರ ಏನು ಬಂಗಾರದ ನಾಣ್ಯಗಳನ್ನು ಕೊಟ್ಟು ನಿಮಗೆ ಸಹಾಯ ಆಗ್ತದ ಅಂತ ಕೊಟ್ಟು ಕಳಿಸ್ತಾಳೆ. ತೆಗೆದುಕೊಂಡು ಬರಬೇಕಾದಂಥ ಸಂದರ್ಭದಲ್ಲಿ ದಾರಿ ಹೋಕರು ಆತನನ್ನು ಹೆದರಿಸಿ ಆ ಎಲ್ಲ ಸುವರ್ಣ ನಾಣ್ಯಗಳನ್ನು ಕಿತ್ಕೊಂಡು ಬಿಡ್ತಾರೆ. ನಂತರ ಮನೆಗೆ ಬಂದ ಮೇಲೆ ಬಹಳನೇ ಸಂಕಟ ಆಗ್ತದೆ. ಹೆಂಡತಿ ಹೇಳ್ತಾನೆ, ನಮ್ಮ ನಮ್ಮ ದಟ್ಟ ದಾರಿದ್ರ್ಯ ನಮಗಷ್ಟೇ, ಇನ್ನೂ ಸಾಧ್ಯನೇ ಇಲ್ಲ ಕಷ್ಟ ದೂರ ಆಗಲಿಕ್ಕೆ ಅಂಥೇಳಿ. ಆಗ ಆ ಚಿಕ್ಕಮ್ಮ ಹೇಳ್ತಾಳೆ, ಅಂದರೆ ಆತನ ಸಣ್ಣ ಹೆಂಡತಿ ಹೇಳ್ತಾಳೆ, ನಾನೇ ಹೋಗಿ ನಾನು ನನ್ನ ಮಗಳನ್ನು ಮಾತಾಡ್ಸ್ಕೊಂಬರ್ತೀನಿ, ಆಕೆ ನಮಗೆ ಸಹಾಯ ಮಾಡಲೇಬೇಕು ಅಂಥೇಳಿ. ಆಗ ಆಕೆ ಮನೆಗೆ ಬಂದ ಆಕೆ ಮನೆಗೆ ಬರ್ತಾಳೆ. ಆಕೆ ತಾಯಿ ಬಂದದ್ದನ್ನು ನೋಡಿ ಆಕೆಯನ್ನು ಒಳಗೆ ಕರೆದು ಅತ್ಯಂತ ಆದರದಿಂದ ಸತ್ಕಾರವನ್ನೆಲ್ಲ ಮಾಡಿ ಆಕೆ ಮಾಡ್ತಾ ಇರುವಂಥ ಲಕ್ಷ್ಮೀ ಪೂಜೆಯನ್ನು ನೋಡ್ತಾಳೆ. ಆಗ ಕೇಳ್ತಾಳೆ, ನೀನು ನನಗೆ ಲಕ್ಷ್ಮೀ ಪೂಜೆಯನ್ನು ಮಾಡಲಿಕ್ಕೆ ಕೊಡಲಿಲ್ಲ, ಆದರೂ ಕೂಡ ನಾನು ನಿನಗೆ ಗೊತ್ತಿಲ್ಲದಂತೆ ಕದ್ದು ಮುಚ್ಚಿ ಈ ವ್ರತವನ್ನು ಮಾಡಿದೆ, ಹೀಗಾಗಿ ನನಗೆ ಒಳ್ಳೆಯ ಪತಿ ದೊರಕಿದ.
ಈ ವ್ರತದಿಂದ ನನಗೆ ನನ್ನ ದಟ್ಟ ದಾರಿದ್ರ್ಯ, ನನ್ನ ಪತಿ ಮನೆ ಪತಿಯ ಮನೆಯಲ್ಲಿದ್ದಂಥ ಎಲ್ಲ ದಟ್ಟ ದಾರಿದ್ರ್ಯ ದೂರ ಆಯಿತು. ನೀನು ಕೂಡ ಈ ವ್ರತವನ್ನು ಮಾಡು, ಅದರಿಂದ ನಿನಗೆ ಒಳ್ಳೆಯದಾಗ್ತದೆ, ನನ್ನ ತಂದೆ ಮನೆ ಕೂಡ ಎಲ್ಲ ಒಳ್ಳೆಯದಾಗ್ತದೆ ಅಂತ ತಾಯಿಗೆ ತಿಳಿಸಿ ಹೇಳ್ತಾಳೆ. ಆಗ ತಾಯಿ ಏನು ಮಾಡ್ತಾಳೆ, ಆಯಿತು ನಾನು ವ್ರತವನ್ನು ಮಾಡ್ತೇನೆ ಅಂಥೇಳಿ ವ್ರತವನ್ನು ಹಿಡಿತಾಳೆ. ಹಿಡಿದು ಅಲ್ಲೇ ಮಗಳ ಮನೆಯಲ್ಲಿ ವ್ರತವನ್ನು ಹಿಡಿತಾಳೆ. ಆದರೆ ಆಕೆಗೆ ಮಾಡಲಿಕ್ಕೆ ಆಗುವುದೇ ಇಲ್ಲ, ಹೊಟ್ಟೆ ಹಸಿವೆ ತಾಳಲಾರ್ದೆ ಏನೋ ತಿಂದುಬಿಡ್ತಾಳೆ. ಈ ರೀತಿಯಾಗಿ ವ್ರತ ಭಂಗ ಆಗ್ಬಿಡ್ತದೆ. ಎರಡನೇ ವಾರವೂ ಕೂಡ ವ್ರತವನ್ನು ಭಂಗ ಮಾಡ್ತಾಳೆ. ಕೊನೆಗೆ ಯಾವುದೇ ವ್ರತ ಮಾಡಲಿಕ್ಕೆ ನಾಲ್ಕೂ ವಾರಗಳು ವ್ರತಭಂಗವಾದ ಮೇಲೆ ಆಕೆ ಕೊನೆಗೆ ಹೇಳ್ತಾಳೆ, ಮಗಳು ಹೇಳ್ತಾಳೆ, ಈ ಅಷ್ಟು ವಾರಗಳು ನಿನ್ನಿಂದ ವ್ರತ ಮಾಡಲಿಕ್ಕೆ ಆಗಲೇ ಇಲ್ಲ, ಅದಕ್ಕಾಗಿ ನೀನು ಈಗ ತಪ್ಪದೇ ಈ ಬರುವಂಥ ಪುಷ್ಯಮಾಸ ಬರ್ತದಲ್ಲ, ಮೊದಲೇ ಗುರುವಾರ ನನ್ನ ಜೊತೆನೇ ನಾನು ನಿನ್ನ ಜೊತೆ ಪೂರ್ಣ ಉಪವಾಸ ಮಾಡ್ತೀನಿ, ನೀನು ನನ್ನ ಜೊತೆ ಪೂರ್ಣ ಉಪವಾಸ ಮಾಡಿ ಈ ವ್ರತವನ್ನು ಮಾಡಿ ನೋಡು, ನಿನ್ನ ಸಂಕಷ್ಟ ಎಲ್ಲ ದೂರ ಆಗ್ತದೆ ಅಂಥೇಳಿ ತಾಯಿಗೆ ತನ್ನ ಒಂದು ತನ್ನ ಕೈಯಿಂದಲೇ ಆಕೆ ಆ ವ್ರತವನ್ನು ಮಾಡಿಸ್ತಾಳೆ. ಆಕೆ ವ್ರತಭಂಗವಾಗದಂತೆ ಎಚ್ಚರಿಕೆ ವಹಿಸಿ ತಾಯಿಗೆ ಪುಷ್ಯ ಮಾಸದ ಮೊದಲೇ ಗುರುವಾರ ಈ ವ್ರತವನ್ನು ಮಾಡಿಸ್ತಾಳೆ. ಆಗ ಅದಕ್ಕಾಗಿ ನಾನು ನಿಮ್ಗೆ ಹೇಳಿದೆ, ಅಕಸ್ಮಾತಾಗಿ ನಿಮಗೆ ಈ ಒಂದು ಯಾವುದಾದ್ರೂ ಗುರುವಾರ ವ್ರತಭಂಗ ಆದರೆ ಅದನ್ನು ಪುಷ್ಯ ಮಾಸದ ಮೊದಲ ಗುರುವಾರ ಈ ವ್ರತವನ್ನು ಪೂರ್ಣಗೊಳಿಸ್ರಿ. ಮೂರಾಗಿದ್ದರೆ ನಾಲ್ಕು ಆ ವ್ರತವನ್ನು ಮಾಡಿ ಮುಗಿಸ್ಬೇಕು ಅಂಥೇಳಿ. ಈ ರೀತಿಯಾಗಿ ಪುಷ್ಯ ಮಾಸದ ಮೊದಲೇ ಗುರುವಾರ ಪೂಜೆಯನ್ನು ಮಾಡಿದ್ರಿಂದ ಆಕೆಯ ಒಂದು ಎಲ್ಲ ದಟ್ಟ ದಾರಿದ್ರ್ಯ ದೂರ ಆಗ್ತದೆ. ಆಗ ಆಕೆ ಮಗಳಿಗೆ ಹೇಳ್ತಾಳೆ, ನಾನು ಮಾಡಿದ್ದೆಲ್ಲವನ್ನ ಕ್ಷಮಿಸಿಬಿಡು, ನಿನ್ನಿಂದ ನಾನು ಮತ್ತೆ ಪುನರ್ಜನ್ಮವನ್ನು ಪಡೆದೆ, ನನ್ನ ದಟ್ಟ ದಾರಿದ್ರ್ಯ ಎಲ್ಲ ದೂರ ಆಯಿತು ಅಂಥೇಳಿ ಮಗಳ ಕೈಯಿಂದ ವ್ರತವನ್ನು ಹೇಳಿಸ್ಕೊಂಡು ಆ ವ್ರತವನ್ನು ಮಾಡಿ ಆಕೆ ಮತ್ತೆ ಮರದ ಬಾಗಿಣವನ್ನೆಲ್ಲ ಕೊಟ್ಟು ಮನೆಗೆ ಬರುವಷ್ಟರಲ್ಲಿ ಆ ಸೋಮ ಶರ್ಮನ ಮನೆಯಲ್ಲಿ ಎಲ್ಲವೂ ದಾರಿದ್ರ್ಯದ ಕಳೆ ಹೊರಟು ಹೋಗಿರ್ತದೆ. ಲಕ್ಷ್ಮೀ ಕಳೆ ಮತ್ತೆ ಮರಳಿ ಆ ಮನೆಗೆ ಬಂದಿರ್ತದೆ. ಧನ ಧಾನ್ಯಗಳು ತುಂಬಿ ತುಳುಕಾಡ್ದವು. ಹೀಗೆ ದರಿದ್ರಳಾಗಿದ್ದಂಥ ಮಲ್ತಾಯಿ ಮಗಳು ಮಾಡಿಸಿದಂಥ ವ್ರತ ಪ್ರಭಾವದಿಂದ ಸುಖವಾಗಿ ಬಾಳಿ ಕಡೆಗೆ ವಿಷ್ಣು ಸಾಯುಜ್ಯವನ್ನು ಪಡೆದಳು. ಆದ್ದರಿಂದ ಎಲೆ ಕುಂತಿದೇವಿ, ನೀನು ಕೂಡ ಈ ವ್ರತವನ್ನು ಮಾಡಿ ಸುಖ ಸಂತೋಷವನ್ನು ಪಡೆದು ಬಾಳು ಎಂದು ಕುಂತಿ ಕೃಷ್ಣ ಸಂವಾದದ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತಕತೆ ಇಲ್ಲಿಗೆ ಸಂಪೂರ್ಣ ಆಗ್ತದ ಅಂಥೇಳಿ. ಇಷ್ಟು ಸುಂದರವಾದ ಕತೆ. ನಾನು ಅದಕ್ಕೆ ಹೇಳಿದೆ, ಮನುಷ್ಯನಿಗೆ ಕಷ್ಟ ಬರೋದು ಎಷ್ಟು ಸಹಜ, ಆದರೆ ಕಷ್ಟ ಕಳೀಲಿಕ್ಕೆ ಬೇಕಾದಷ್ಟು ಪರಿಹಾರಗಳನ್ನು ನಮ್ಮ ದೇವರು ಇಟ್ಟಾರ. ಆ ಪರಿಹಾರಗಳನ್ನು ಸರಳ ರೀತಿಯಲ್ಲಿ, ನಾನು ಈಗ ನಮಗೆ ಸರಳವಾದ ಒಂದೇ ತಾಸಿನಲ್ಲಿ ಪೂಜೆ ಮುಗೀತದ, ಅಷ್ಟು ಸರಳ ರೀತಿಯಲ್ಲಿ ಪೂಜೆಯನ್ನು ಹೇಳ್ಕೊಟ್ಟೇನಿ. ಅಷ್ಟು ಅನನ್ಯ ಭಕ್ತಿಯಿಂದ ಲಕ್ಷ್ಮೀದೇವಿ ಸ್ಮರಣೆಯನ್ನು ಮಾಡಿಕೊಂಡು, ಇಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರು ಬೇಕೇ ಬೇಕು. ಆ ರೀತಿಯಾಗಿ ಲಕ್ಷ್ಮೀನಾರಾಯಣ ಪೂ ಅನನ್ಯ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ದಟ್ಟ ದಾರಿದ್ರ್ಯ ಎಂತಹದೇ ಕಷ್ಟಗಳಿದ್ದರೂ ಕೂಡ ದೂರ ಆಗ್ತದೆ. ಈಗಾಗಲೇ ಬೇಕಾದಷ್ಟು ಜನರು ಮಾಡಿ ಕಮೆಂಟ್ಸನ್ನು ಹಾಕಿದ್ದು ನೋಡ್ತೀರಿ. ನೀವು ಕೂಡ ಅಷ್ಟೇ ಮನಗೊಟ್ಟು ಪೂಜೆಯನ್ನು ಮಾಡಿರಿ. ಎಲ್ಲಿ ನಂಬಿಕೆ ಇರ್ತದೋ ಅಲ್ಲಿ ಭಗವಂತ ಇದ್ದೇ ಇರ್ತಾನೆ. ಎಲ್ಲಿ ನಂಬಿಕೆ ಇರುವುದಿಲ್ವೋ ನೀವು ಎಷ್ಟೇ ಆಡಂಬರದ ಪೂಜೆ ಮಾಡಿದರೂ ಕೂಡ ಅದು ಕಲ್ಲಿಗೆ ನೀರು ಹಾಕಿದಂತೆ. ಅದಕ್ಕಾಗಿ ನಮಗೆ ಯಶಸ್ಸು ಸಿಗ್ತದ, ಫಲ ಸಿಕ್ಕೇ ಸಿಗ್ತದೆ ಅಂಥೇಳಿ ಮನಗೊಟ್ಟು ಪೂಜೆಯನ್ನು ಮಾಡಿರಿ. ಖಂಡಿತ ದಾರಿದ್ರ್ಯ ಎಲ್ಲ ದೂರ ಆಗ್ತದೆ. ಉಪವಾಸ ಮಾಡಲಿಕ್ಕೆ ಆಗೋದಿಲ್ಲ, ಅದನ್ನು ಮಾಡಲಿಕ್ಕೆ ಆಗೋದಿಲ್ಲ, ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಯೋಚನೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಒಂದು ಸಲ ಮಾಡಬೇಕು ಅಂತ ಮನಸ್ಸು ಗಟ್ಟಿ ಮಾಡ್ಕೊಂಡು ನೋಡ್ರಿ, ಮನಸ್ಸಿಗೆ ಎಷ್ಟು ಬಲ ಅದ ಅಂದ್ರೆ ಏನು ಬೇಕಾದರೂ ಮಾಡಲಿಕ್ಕೆ ಸಾಧ್ಯ ಅದ. ಅದಕ್ಕಾಗಿ ಇವತ್ತಿನ ದಿವಸ ಇಂತಹ ಒಂದು ಅತ್ಯಂತ ಫಲಪ್ರದವಾದಂಥ ಸಾಕ್ಷಾತ್ ಶ್ರೀಕೃಷ್ಣ ದೇವರು ಹೇಳಿದಂತಹ ಕತೆ ಸಹಿತವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟೇನಿ. ಇದೇ ರೀತಿಯಾಗಿ ಎಲ್ಲ ವ್ರತಗಳನ್ನು, ಎಷ್ಟು ವ್ರತಗಳವೋ ಅಷ್ಟು ತಿಳಿಸ್ಕೊಡ್ತೀನಿ. ಯಾರಿಗೇನೇನು ಸಾಧ್ಯವೋ ಅದು ಮಾಡಿ ನಿಮ್ಮ ಸಂಕಷ್ಟಗಳ ದೂರ ಮಾಡ್ಕೊಳ್ರಿ. ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿಕ್ಕೆ ಬೇಕಾದಷ್ಟು ನಮಗೆ ದಾದಿದೆ ಅಂಥೇಳಿ ತಿಳಿಸ್ಕೊಡೋದೇ ನನ್ನ ಕೆಲಸ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸಂತೋಷದಿಂದ ಇರಲಿ ಅನ್ನೋದೇ ಒಂದು ಉದ್ದೇಶ. ಆದ್ದರಿಂದ ಇವತ್ತು ಈ ಒಂದು ವ್ರತವನ್ನು ತಿಳಿಸ್ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.